ಕಲಿಯುಗದ ಕರ್ಣ, ಕೊಡುಗೈ ದಾನಿ, ಅಶಕ್ತರ ಬಂಧು, ಕರ್ನಾಟಕ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ಹೆಸರಿನಲ್ಲಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗ 2 ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿದ್ದು ಸಾವಿರಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಇದೀಗ 50 ಕುಟುಂಬಗಳಿಗೆ ಚಿಗುರುಪಾದಿಯಲ್ಲಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಕೇಂದ್ರ ಕಚೇರಿಯಲ್ಲಿ ಸಹಾಯ ಹಸ್ತ ವಿತರಣೆ ಮಾಡಲಾಯಿತು. ಹೌದು, ಸೇವಾ ಕಚೇರಿಗೆ ಬಂದಂತಹ ಅಶಕ್ತರ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಕೆಲ ನಿಯಮಗಳನ್ನು ಅನುಸರಿಸಿ ಬಳಿಕ ಫಲಾನುಭವಿಗಳಿಗೆ ಸಹಾಯ ಹಸ್ತವನ್ನ ಚಾಚುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಗೌರವ ಸಲಹೆಗಾರರಾದ ಚಂದ್ರಹಾಸ್ ಶೆಟ್ಟಿ ಕೂಳೂರು ಕನ್ಯಾನ, ಉಪಾಧ್ಯಕ್ಷರಾದ ಕೆ ನಾರಾಯಣ ನಾಯ್ಕ ನಡುಹಿತ್ಲು, ಕೋಶಾಧಿಕಾರಿ ಕಾರ್ತಿಕ್ ಶೆಟ್ಟಿ ಮಜ್ಬೈಲು, ಕಾರ್ಯದರ್ಶಿ ಜಯರಾಜ್ ಶೆಟ್ಟಿ ಚಾರ್ಲಾ, ಸದಸ್ಯರುಗಳಾದ ಸುಬ್ಬಣ್ಣ ಆಳ್ವ, ಸುರೇಶ್ ಶೆಟ್ಟಿ, ಪ್ರಶಾಂತ್ ಕೆಪಿ, ಮಾಜಿರ್ ಸಾಹೇಬ್ ಉಪಸ್ಥಿತರಿದ್ದರು.